ಹಾಯ್ ಫ್ರೆಂಡ್ಸ್, ನಾವು ಈಗ ಯೂಟ್ಯೂಬನ್ನು ನೋಡ್ತಾ ಇರ್ತೇವೆ. ಯೂಟ್ಯೂಬ್ಗೆ ಹೋದ ನಂತರ ನಮ್ಮ ಚಾನಲನ್ನು ಟ್ಯಾಪ್ ಮಾಡಬೇಕು. ನಂತರ ಟ್ಯಾಪ್ ಮಾಡಿದ ನಂತರ ವಿಡಿಯೋಗೆ ಟ್ಯಾಪ್ ಮಾಡಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಗೆ ಇಷ್ಟ ಬಂದಿತ್ತು. ಆ ನಂತರ ಎಡಿಟ್ ಅಂತಿದೆಯಲ್ಲ, ಎಡಿಟ್ಗೆ ಕ್ಲಿಕ್ ಮಾಡಿ. ಎಡಿಟ್ ಕ್ಲಿಕ್ ಮಾಡಿದ ನಂತರ ನೋಡಿ ಮಾಡ್ತಾಯಿದ್ದೇನೆ, ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು ನಾವು. ಸೆಕೆಂಡ್ ಒನ್ ಆಪ್ಷನ್ ಇದೆಯಲ್ಲ ಎಡಿಟ್ ಅಂತ, ಅದನ್ನು ಎಡಿಟನ್ನು ಕ್ಲಿಕ್ ಮಾಡಿದ ನಂತರ ಟೈಟಲ್ ಬರುತ್ತೆ. ಅದೇ ಸೇಮ್ ನಾವು ಡಿಸ್ಕ್ರಿಪ್ಷನ್ಗೆ ಹಾಕಬೇಕು. ನಂತರ ಆಡಿಯನ್ಸ್ ಅಂತ ಬರುತ್ತೆ ನೋಡಿ, ಒಂದು ಆಪ್ಷನ್ ಇದೆ, ಆಡಿಯನ್ಸ್ಗೆ ಕ್ಲಿಕ್ ಮಾಡಬೇಕು, ಟ್ಯಾಪ್ ಮಾಡಬೇಕು. ಮಾಡಿದ ನಂತರ ನೋಡಿ ಡಿಸ್ಕ್ರಿಪ್ಷನ್ ಸೇಮ್ ಟೈಟಲ್ ಏನಿರುತ್ತೆ ಅದೇ ಡಿಸ್ಕ್ರಿಪ್ಷನಲ್ಲಿರುತ್ತೆ ಇರುತ್ತೆ. ಮತ್ತು ಸ್ವಲ್ಪ ಹ್ಯಾಶ್ಟ್ಯಾಗ್ನ ಆ್ಯಡ್ ಮಾಡಿ. ನಂತರ ನೋಡಿ ಆಡಿಯನ್ಸ್ ಅಂತಿದೆ, ಆಡಿಯನ್ಸನ್ನು ಟ್ಯಾಪ್ ಮಾಡಿದ ನಂತರ ಈ ಥರ ಆಪ್ಷನ್ ಬಂದಿದೆ. Yes it's made for kids ಅಂತಿದೆ. ನಂತರ ಇನ್ನೊಂದು no it's not for kids ಅಂದರೆ ಸಣ್ಣ ಮಕ್ಕಳಿಗಾಗಿ ಮಾಡಿದರೆ ಎಸ್ ಕಿಡ್ಸ್ಗೆ ಅಂತ ಮಾಡಿ, ಸಣ್ಣ ಮಕ್ಕಳಿಗೆ ಇಲ್ಲದೇ ಇದ್ದರೆ ನೋ ಅಂತ ಮಾಡಿ. ಯಾಕಂದರೆ ಕಿಡ್ಸಿಗೆ ಭಾಳ ಸೂಕ್ಷ್ಮ ಇರೋದ್ರಿಂದ ಯಾವಾಗಲೂ ನಾವು ನಮ್ಮ ಕಂಟೆಂಟನ್ನು no it's not for kids ಅಂತಲೇ ಲೈಕ್ ಮಾಡಬೇಕು, ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿದ ನಂತರ ಅದ್ರ ಕೆಳಗಡೆ ಇನ್ನೂ ಎರಡು ಆಪ್ಷನ್ ಇರುತ್ತೆ ನೋಡಿ, ಅದರೊಳಗೆ ಎಸ್ ಮತ್ತು ನೋ ಅಂತಿದೆ. ಹದಿನೆಂಟು ಹದಿನೆಂಟು ಇಯರ್ಸ್ ಅಬೋವ್ ನೋಡ್ಬೋದಾ ಅಥವಾ ಯಾರು ಬೇಕಾದರೂ ನೋಡ್ಬೋದಾ ಅಂತಿದೆ. ನೋ it's ಎಲ್ಲರೂ ನೋಡ್ಬೋದು ಅಂತಿದೆ, ಅದನ್ನು ಹಾಕಬೇಕು. ಹದಿನೆಂಟು ವರ್ಷ ಕೆಳಗಿನವ್ರು ನೋಡುವಂತಿಲ್ಲ, ಮೇಲಿನವ್ರು ನೋಡಬೇಕು ಅಂತಿದೆ. ಅದನ್ನು ಟ್ಯಾಪ್ ಮಾಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲದೇ ಇದ್ದರೆ ಇದು ಸ್ವಲ್ಪ ಸೆನ್ಸಿಟಿವ್ ವಿಷಯ ಇರೋದ್ರಿಂದ ಯಾವಾಗಲೂ ನೋನೇ ಮಾಡಿ, it's not for kids ಅಂತ ಮಾಡಿ. ಅಥವಾ ನಿಮ್ಮದು ಚಿಕ್ಕ ಮಕ್ಕಳದೇ ವಿಡಿಯೋ ಸಪ್ರೇಟ್ ಆಗಿದ್ದರೆ ಎಸ್ ಅಂತ ಮಾಡಿ ಅಲ್ವಾ. ಈ ಥರ ನಾವು ಅಪ್ಲೋಡ್ ಮಾಡಬೇಕಾದ್ರೆ ವಿಡಿಯೋ ಅಪ್ಲೋಡ್ ಮಾಡಿದ ನಂತರ ಇವೆಲ್ಲ ಸೆಟ್ಟಿಂಗ್ ಮಾಡಬೇಕಾಗುತ್ತೆ. ಇದು ಯೂಟ್ಯೂಬ್ನವರ ಪಾಲಿಸಿಗಳಿವು, ನೋಡ್ತಾ ಇರ್ಬೋದು ನೀವು ಸ್ಕ್ರೀನ್ನಲ್ಲಿ. ನೋ ಅಂತ ಮಾಡಬೇಕು, ಎಲ್ಲವಕ್ಕೂ ನೋ ಅಂತಲೇ ಮಾಡಿ. ನಿಮ್ಮ ನಿಮ್ಮ ವಿಡಿಯೋಗಳು ಇದ್ದರೂ ಸಹ ಮೊದಲೇ ಈಗಾಗಲೇ ಅಪ್ಲೋಡ್ ಮಾಡಿದರೂ ಕೂಡ ಎಡಿಟ್ ಅಂತ ಆಪ್ಷನ್ ಕ್ಲಿಕ್ ಮಾಡಿ ಅದನ್ನು ನೀವು ಇವಾಗಾದರೂ ಸೇವ್ ಮಾಡ್ಬೋದು. ಈ ರೀತಿ ಮಾಡಿಕೊಳ್ಳಿ. ನೋಡಿ ಅಲ್ಲಿ ಪಾಲಿಸಿಯಲ್ಲೆಲ್ಲ ಬರೆದಿರ್ತಾರೆ, ಅದನ್ನೆಲ್ಲ ಸ್ವಲ್ಪ ಕ್ಲಿಯರಾಗಿ ಓದ್ಕೊಳ್ಳಿ. ನೀವು ಸ್ಕ್ರೀನಲ್ಲಿ ಕಾಣ್ತಾ ಇರ್ಬೋದು. ಆ ಟ್ಯಾಪ್ ಟಚ್ ಮಾಡಿದ ತಕ್ಷಣ ಇದು ಬರುತ್ತೆ. ನೆಕ್ಸ್ಟ್ ಒನ್ ನೋಡಿ, ಡಿಟೇಲ್ ಹಂಗೆ ಸ್ಲೋ ಹಂಗೆ ತೋರಿಸ್ತಾ ಇದ್ದೀನಿ ನಾವು ನಾನು ನಿಮಗೆ.
ನೋಡ್ತಾ ಇರ್ಬೋದು. ನಂತರ ನೋಡಿ ಲೊಕೇಶನ್ ಅಂತಿದೆ, ಲೊಕೇಶನ್ ಬೇಕಿದ್ದರೆ ಹಾಕ್ಬೋದು. ಆಮೇಲೆ ಎ ಐ ಟೂಲ್ ಬಳಸಿದ್ದೀರಾ ಅಂತಂದು ಒಂದು ಆಪ್ಷನ್ ಇದೆ. ಅದಕ್ಕೆ ನಾವು ಎ ಐ ಟೂಲ್ ಬಳಸಿ ಸ್ವಲ್ಪ ಸ್ವಲ್ಪ ಬಳಸಿದರೆ ನೋ ಅಂತ ಹಾಕಿ, ಅಥವಾ ಪೂರ್ತಿ ಒಂದು ಕಂಟೆಂಟ್ ಯಾರಾದರೂ ಹೇಳಿದ್ದಿಲ್ಲ ಅದನ್ನು ನೀವು ಹೇಳಿಸಿದ್ದೀರಿ ಅಂತಂದರೆ ಅದಕ್ಕೆ ನೀವು ಎಸ್ ಅಂತ ಖಂಡಿತವಾಗಿ ಹಾಕಬೇಕು. ಸ್ವಲ್ಪ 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 ಅಂದರೆ ನಮ್ಮ ವಿಡಿಯೋ ಇಂಪ್ರೂವ್ಮೆಂಟ್ ಆಗೋ ಸಂಬಂಧ ಸ್ವಲ್ಪ ಏನಾದರೂ ಯೂಸ್ ಮಾಡ್ಕೊಂಡಿದ್ದರೆ, ಫಿಲ್ಟ್ರಿಂಗ್ ಸಣ್ಣ ಪುಟ್ಟ ಯೂಸ್ ಮಾಡ್ಕೊಂಡಿದ್ದರೆ ನೋ ಅಂತ ಹಾಕಿ, ಇಲ್ಲದೇ ಇದ್ದರೆ ಎಸ್ ಅಂತ ಹಾಕಿ. ಕೆಳಗಡೆ ಕೂಡ ಎಲ್ಲ ಕೊಟ್ಟಿದ್ದಾರೆ ನೋಡಿ, ಅದನ್ನು ನೀವು ಟಚ್ ಮಾಡಿ ಡಿಟೇಲ್ ಹಂಗೆ ಓದ್ಕೊಳ್ಳಿ. ಇದನ್ನು ಕಂ ಈಗ ಹೊಸದಾಗಿ ಬಂದಿದೆ ಇದು, ಇದನ್ನು ಕೂಡ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಚೆನ್ನಾಗಿ ಓದ್ಕೊಂಡು ಮಾಡಿ. ಅಂದರೆ ಯಾವುದೇ ಥರದ ಎ ಐ ಟೂಲ್ ಬಳಸಿದರೆ, ಅಂದರೆ ಜಾಸ್ತಿ ಬಳಸಿದರೆ ಮಾತ್ರ ಎಸ್ ಅಂತ ಹಾಕಿ, ಸ್ವಲ್ಪ ಬಳಸಿದರೆ ನೋ ಅಂತ ಟ್ಯಾಪ್ ಮಾಡಿ ಅದನ್ನು ಕೂಡ ಸೆಲೆಕ್ಟ್ ಮಾಡಬೇಕು. ನೋಡ್ತಾ ಇರ್ಬೋದು ನೀವು ಸ್ಕ್ರೀನ್ ಮೇಲೆ. ಈ ರೀತಿ ಇದು ಒಂದು ಹೊಸ ರೂಲ್ಸ್ ಬಂದಿದೆ. ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಇದು ಶಾರ್ಟಿಗೆ ಅಷ್ಟೇ ಬರುತ್ತೆ. ಅದೇ ರೀತಿ ಇದು ನೋಡಿ ಪಾಲಿಸಿ ಕೂಡ ಇದೆ. ಅಲ್ಲಿ ಟ್ಯಾಪ್ ಮಾಡಿದರೆ ಒಂದು ಗೂಗಲ್ ಪೇಜಿಗೆ ಹೋಗುತ್ತೆ. ಅಲ್ಲಿ ನೋಡ್ತಾ ಇರ್ಬೋದು ನೀವು ಸ್ಕ್ರೀನ್ ಮೇಲೆ. ಈಗ ಹೊಸದಾಗಿ ಬಂದಿದೆ ಇದು. ಶಾರ್ಟಿಗೆ ಮಾತ್ರ ಎ ಐ ಟೂಲ್ ಬಳಸಿದ್ದೀರಾ ಇಲ್ಲ ಅಂತ ಬಂದಿದೆ, ಇನ್ನು ಲಾಂಗ್ ವಿಡಿಯೋಗೆ ಬಂದಿಲ್ಲ. ಈ ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಮಾಡಿದ ನಂತರ ಇವನ್ನೆಲ್ಲ ನಾವು ಸೆಲೆಕ್ಟ್ ಮಾಡ್ಕೋಬೇಕು ಆಪ್ಷನ್ಗಳಲ್ಲಿ. ಫಸ್ಟಿಗೆ ಆಡಿಯನ್ಸ, ನಂತರ ಎ ಐ ಟೂಲು. ಇದನ್ನು ಸ್ವಲ್ಪ ಚೆನ್ನಾಗಿ ಓದ್ ನೋಡ್ಕೊಳ್ಳಿ. ಸ್ವಲ್ಪ ನಾವು ಇಂಪ್ರೂವ್ಮೆಂಟಿಗೆ ಮಾಡಿಸಿದ್ರೆ ಮಾಡಬೇಕಾಗಿಲ್ಲ. ಇದು ಕೂಡ ಟ್ರೆಂಡಿಂಗ್ ಆಪ್ಷನ್ ಇದೆ, ನ್ಯೂ ನ್ಯೂ ಆಪ್ಷನ್ ಇದೆ ಇದು. ಯಾಕಂದರೆ ಏನಾದರೂ ಕೇಸ್ ಅದು ಆಗಬಾರ್ದಲ್ವ, ಅದಕ್ಕೆ ಯೂಟ್ಯೂಬರು ನ್ಯೂ ಪಾಲಿಸಿ ಅಂತ ಮಾಡಿದ್ದಾರೆ. ಈಗ ಒಬ್ಬೊಬ್ರು ನೋಡ್ತಾ ಇರ್ಬೋದು, ಮೋದಿದು ಅಥವಾ ರಾಹುಲ್ ಗಾಂಧಿದು ಡ್ಯಾನ್ಸ್ ಮಾಡಿಸಿರ್ತಾರಲ್ವ, ಆದರೆ ಆ್ಯಕ್ಚುಲಿ ಅವ್ರು ಮಾಡಿಲ್ಲ, ಅದನ್ನು ಎ ಐ ಟೂಲ್ ಬಳಸ್ಕೊಂಡು ಮಾಡಿಸಿರ್ತಾರೆ. ಅದಕ್ಕೆ ಹಂಗೆ ಆ ರೀತಿ ಏನಾದರೂ ಮಾಡಿದರೆ ನೀವು ಎಸ್ ಅಂತ ಟ್ಯಾಪ್ ಮಾಡಬೇಕಾಗುತ್ತೆ. ಅಥವಾ ಅದೇ ಥರನೇ ಬೇರೆ ಬೇರೆ ಏನಾದ್ರೂ ಜಾಸ್ತಿ ಬಳಸ್ಕೊಂಡಿದ್ದರೆ ಎಸ್ ಅಂತ ಟ್ಯಾಪ್ ಮಾಡಿ, ಇಲ್ಲಾಂದರೆ ನೋ ಅಂತ ಮಾಡಿ. ಅಷ್ಟೇ, ಸಿಂಪಲ್ ಇದು. ಏನು ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಎಲ್ಲ ರೀತಿಯ ಆಪ್ಷನನ್ನು ನೀವು ಟ್ಯಾಪ್ ಮಾಡಿ ನೋಡಿ. ನಿಮಗೆ ಡಿಟೇಲ್ ಹಂಗೆ ತೋರಿಸ್ತಾ ಇದ್ದೇನೆ, ನೋಡ್ತಾ ಇರ್ಬೋದು ನೀವು. ಕ್ರಿಯೇಟರು ಇವೆಲ್ಲವನ್ನು ಸೆಲೆಕ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡಬೇಕಾಗುತ್ತೆ ಯೂಟ್ಯೂಬ್ನಲ್ಲಿ ವಿಡಿಯೋನ ನಾವು, ಅಲ್ವಾ. ಶಾರ್ಟ್ ವಿಡಿಯೋ ವಿಡಿಯೋಕ್ಕೆ ಮಾತ್ರ ಇದೆ, ಲಾಂಗ್ ವಿಡಿಯೋಕ್ಕಿಲ್ಲ ಇದು.
ನೋಡ್ತಾ ಇರ್ಬೋದು ಸ್ಕ್ರೀನಲ್ಲಿ ಡಿಟೇಲ್ ಹಂಗೆ ಇದೆ. ಸ್ವಲ್ಪ ಚೆನ್ನಾಗಿ ನೀವು ಕೂಡ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಹೋಗಿ ಸರ್ಚ್ ಮಾಡಿ ಚೆನ್ನಾಗಿ ಓದಿಕೊಂಡು ಯಾವ ರೀತಿ ಅದನ್ನು ನಾವು ಸೆಲೆಕ್ಟ್ ಮಾ ಯಾವ ರೀತಿ ಅದನ್ನು ಎಸ್ ಆರ್ ನೋ ಮಾಡಬೇಕು ಅಂತ ಫುಲ್ ಡಿಟೇಲ್ ಹಂಗೆ ಕೊಟ್ಟಿದ್ದಾರೆ ಇಲ್ಲಿ, ಅದನ್ನು ನೋಡಿ ಮಾಡ್ಕೊಳ್ಳಿ. ಇದಾದ ನಂತರ ನೆಕ್ಸ್ಟ್ ಆಪ್ಷನ್ ಅಂದರೆ ನೋಡ್ತಾ ಇರ್ಬೋದು, ನಾನು ನೋನ್ ಅಂತ ನೋ ಅಂತ ಮಾಡಿದ್ದೀನಿ. ಆಮೇಲೆ ಇಲ್ಲಿದೆ ನೋಡಿ, ಆ್ಯಡ್ ಪೇಯ್ಡ್ ಪ್ರಮೋಷನ್ ಅಂದರೆ ನೀವು ಈ ವಿಡಿಯೋನ ಮಾಡಬೇಕಾದ್ರೆ ಯಾರ ಕಡೆ ಆದರೂ ಸ್ಪಾನ್ಸರ್ಶಿಪ್ ತೊಗೊಂಡಿದ್ದೀರಾ ಅಥವಾ ಅದರದ್ದು ಯಾವುದಾದ್ರೂ ಆ್ಯಪಿನ ಲೋಗೋ ಏನಾದರೂ ನಿಮ್ಮ ಯೂಟ್ಯೂಬ್ನಲ್ಲಿ ಯೂಟ್ಯೂಬ್ ವಿಡಿಯೋದಲ್ಲಿ ಹಾಕಿದ್ದೀರಾ, ಈ ವಿಡಿಯೋನ ಮಾಡಬೇಕಾದ್ರೆ ನೀವು ಯಾರ ಹತ್ರ ಆದರೂ ಸ್ಪಾನ್ಸರ್ಶಿಪ್ ತೊಗೊಂಡು ಅಥವಾ ತೊಗೊಂಡಿದ್ದರೆ ಅಥವಾ ದುಡ್ಡನ್ನು ಇಸ್ಕೊಂಡಿದ್ದರೆ ನೀವು ಇದನ್ನು ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಥವಾ ಯಾವುದೇ ಥರ ದುಡ್ಡು ಇಸ್ಕೊಂಡಿಲ್ಲ ನೀವು ಅಂತಂದರೆ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದು ಕೂಡ ಯಾವ ರೀತಿ ಇದೆ ಅಂತಂದು ಅಲ್ಲಿ ಕೆಳಗಡೆ ಟಚ್ ಮಾಡಿದರೆ ಈ ರೀತಿ ಬರುತ್ತೆ. ಅದರ ಪ್ರಮೋಷನ್ ವಿಡಿಯೋ ಆಗಿದ್ದರೆ, ಈಗ ಯಾವುದಾದ್ರೂ ಬ್ಯೂಟಿ ಪ್ರಾಡಕ್ಟು ಏನೇ ಪ್ರಾಡಕ್ಟು ಈಗ ಸ್ಪಾನ್ಸರ್ಶಿಪ್ ಇರುತ್ತಲ್ವ, ಆ ರೀತಿ ಇದ್ದರೆ ಎಸ್ ಅಂತ ಕ್ಲಿಕ್ ಮಾಡಬೇಕು. ಪೇಯ್ಡ್ ಅಂದರೆ ನಾವು ದುಡ್ಡು ಇಸ್ಕೊಂಡು ಈ ವಿಡಿಯೋನ ಮಾಡ್ತಾಯಿದ್ದೇವೆ ಅಂತಂದು. ಇದರಿಂದ ನಿಮ್ಮ ನೋಡುವಂಥ ಆಡಿಯನ್ಸ್ಗೂ ಕೂಡ ಗೊತ್ತಾಗುತ್ತೆ. ಅವ್ರು ಇನ್ನೊಂದು ಸಲ ಥಿಂಕ್ ಮಾಡ್ತಾರೆ, ಯಾವುದೇ ಇದು ಆ್ಯಕ್ಚುಲಿ ಇವ್ರು ದುಡ್ಡು ಇಸ್ಕೊಂಡು ಮಾಡ್ತಾಯಿದ್ದಾರೆ ಅಂತಂದು ಗೊತ್ತಾಗುತ್ತೆ. ಈ ರೀತಿ ನಾವು ಎಸ್ ಅಂತ ಮಾಡಿದರೆ ನಮ್ಮ ನಮ್ಮ ವಿಡಿಯೋದಲ್ಲಿ ಒಂದು ಸಲ ಬರುತ್ತೆ ಇದು ಆ್ಯಡ್ ಪೇಯ್ಡ್ ಪ್ರಮೋಷನ್ ವಿಡಿಯೋ ಅಂತಂದು. ಅದಕ್ಕಾಗಿ ಈ ರೀತಿ ಹೊಸ ರೂಲ್ಸನ್ನು ಯೂಟ್ಯೂಬ್ನವರು ಮಾಡಿದ್ದಾರೆ. ಇದು ಲಾಂಗ್ ವಿಡಿಯೋಕ್ಕೂ ಇದೆ, ಆಮೇಲೆ ಶಾರ್ಟ್ ವಿಡಿಯೋ ಕೂಡ ಇದೆ. ಇದರ ಪಾಲಿಸಿ ಏನು ಅಂತಂದರೆ ದುಡ್ಡು ಇಸ್ಕೊಂಡು ಇಷ್ಟೇ ಸಿಂಪಲ್, ನೀವೇನು ಭಾಳ ವಿಚಾರ ಮಾಡ್ಲಿಕ್ಕೆ ಹೋಗಬೇಡಿ. ದುಡ್ಡು ಇಸ್ಕೊಂಡು ಮಾಡಿದರೆ ಎಸ್ ಅಂತ ಮಾಡಿ, ದುಡ್ಡು ಇಸ್ಕೊಂಡಿಲ್ಲ ಅಂತಂದರೆ ನೋ ಅಂತ ಮಾಡಿ. ಇಷ್ಟೇ, ಇದು ಸಿಂಪಲ್ ಅಲ್ವಾ. ಅದು ಪಾಲಿಸಿನ ಚೆನ್ನಾಗಿ ನಾನು ನಿಧಾನವಾಗಿ ತೋರಿಸ್ತಾ ಇದ್ದೇನೆ. ನೀವು ನಿಮ್ಮ ಯೂಟ್ಯೂಬ್ನಲ್ಲಿ ಹೋಗಿ ಚೆನ್ನಾಗಿ ಓದ್ಕೊಳ್ಳಿ. ಒಬ್ಬೊಬ್ರದ್ದು ವಿಡಿಯೋದಲ್ಲಿ ವಾಟರ್ ಮಾರ್ಕ್ ಅದು ಇರುತ್ತಲ್ವ, ಯಾವುದಾದ್ರೂ ಒಂದು ಆ್ಯಪಿಂದು ಅದು ಪ್ರಮೋಷನ್ ವಿಡಿಯೋ ಅಂತ ನಾವು ತಿಳ್ಕೊಬೋದು. ಅವ್ರು ಅಕಸ್ಮಾತ್ ಇದನ್ನು ಲೈಕ್ ಮಾಡಲಿಲ್ಲ ಅಂದರೂ ನಮ್ಗೆ ಅದು ಗೊತ್ತಾಗುತ್ತೆ. ಈ ರೀತಿ ಮಾಡಿ ಸೇವ್ ಮಾಡಿ ಪೋಸ್ಟ್ ಮಾಡಬೇಕಾಗುತ್ತೆ. ಯೂಟ್ಯೂಬ್ನ ಯೂಟ್ಯೂಬಿನ ಹೊಸ ಅಪ್ಡೇಟ್ ಅಪ್ಡೇಟ್ ಇದು. ಯಾವ ರೀತಿ ನಾವು ಶಾರ್ಟ್ ಮಾಡಿ ಅಥವಾ ಲಾಂಗ್ ಮಾಡಿ ಮಾಡಬೇಕು ಅಂತಂದು ಪ್ರೊಸೀಜರ್ ಇದು.